ಫ್ಲಾಶ್ ನ್ಯೂಸ್ಗೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್, ಹುಬ್ಬಳ್ಳಿಯ ನೇಹಾ ಹಿರೇಮಠ ಕೊಲೆ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮದುವೆಯನ್ನ ನಿರಾಕರಿಸಿದ್ದಕ್ಕೆ neha hiremath ಹತ್ಯೆಯಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಕೊಲೆಗೆ ಫಯಾಜ್ ನಡೆಸಿದ್ದ ಪೂರ್ವ ನಿಯೋಜಿತ ಸಂಚು. 4 ವರ್ಷಗಳಿಂದ ನೇಹಾ ಫಯಾಜ್ ಸ್ನೇಹದಲ್ಲಿರ್ತಾರೆ. ಸ್ನೇಹ ಪ್ರೀತಿಗೆ ತಿರುಗಿರುತ್ತೆ. ಪ್ರೀತಿ ಆದ ನಂತರ ಮದುವೆಗೆ ನಿರ್ಧರಿಸ್ತಾರೆ. ಆದ್ರೆ ನೇಹಾ ಮದುವೆಯನ್ನ ನಿರಾಕರಿಸ್ತಾಳೆ. ಹೀಗಾಗಿ ಆರೋಪಿ ಫಯಾಜ್ ಆಕೆಯನ್ನ ಹತ್ಯೆ ಮಾಡ್ತಾನೆ ಅನ್ನೋದ್ರ ಕುರಿತಾಗಿ ಈಗ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಸಿಐಡಿ ತನಿಖೆಯಲ್ಲಿ ನೇಹಾ ಕೊಲೆಯ ಬಗ್ಗೆ ಸಿಐಡಿ ತನಿಖೆಯಲ್ಲಿ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದ್ದು, ಮದುವೆಯನ್ನ ನಿರಾಕರಿಸಿದ್ದಕ್ಕೆ neha hiremath ಹತ್ಯೆಯಾಗಿದೆ ಅನ್ನೋದರ ಕುರಿತಾಗಿ ಈಗ ಸಿಐಡಿ ತನಿಖೆಯಲ್ಲಿ ತಿಳಿದು ಬಂದಿದೆ. ಎಲ್ರಿಗೂ ಗೊತ್ತಿರುವ ರೀತಿ ಹುಬ್ಬಳ್ಳಿಯಲ್ಲಿ ನಡೆದಿದ್ದಂತಹ neha hiremath ಎಂಬ ವಿದ್ಯಾರ್ಥಿನಿಯ ಹತ್ಯೆ ಕುರಿತು ಇಡೀ ರಾಜ್ಯವೇ ಬೆಚ್ಚಿ ಬೀಳಿತ್ತು. ಕಾರಣ ಆಗ ಪ್ರೀತಿಯನ್ನ ನಿರಾಕರಿಸಿದ್ದಕ್ಕೆ ಆರೋಪಿ ಫಯಾಜ್ ಆಕೆಯನ್ನ ಹತ್ಯೆ ಮಾಡ್ತಾನೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಇತ್ತು. ಬಟ್ ಈಗ ಸಿಐಡಿ ವಿಚಾರಣೆಯ ಬಳಿಕ ಪ್ರೀತಿಯಲ್ಲ, ಮದುವೆಯನ್ನ ನಿರಾಕರಿಸಿದ್ದಕ್ಕೆ ಹತ್ಯೆ ಆಯಿತು ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. 4 ವರ್ಷಗಳಿಂದ ಇಬ್ರು ಕೂಡ ಪರಿಚಯ ಆಗಿರ್ತಾರೆ, ಹಾಗೆ ಸ್ನೇಹಿತರಾಗಿರ್ತಾರೆ. ಆ ಸ್ನೇಹ ಪ್ರೀತಿಗೆ ತಿರುಗಿರುತ್ತೆ. ಯಾವಾಗ ಮದುವೆ ವಿಚಾರ ಬರುತ್ತೋ ಆಗ ನೇಹಾಳ ಮರ್ಡರ್ ನಡೆದೋಗುತ್ತೆ. neha hiremath ಕೊಲೆಯಲ್ಲಿ ಲವ್ ಜಿಹಾದ್ ಉಲ್ಲೇಖ ಇಲ್ಲ. ಕೊಲೆಯಾದ 88 ದಿನಗಳಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿತ್ತು ಸಿಐಡಿ. ಹುಬ್ಬಳ್ಳಿ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಈಗ ಸಿಐಡಿ ತನಿಖೆಯಲ್ಲಿ ಈ ಪ್ರಕರಣಕ್ಕೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಮದುವೆಯನ್ನ ನಿರಾಕರಿಸಿದ್ದಕ್ಕೆ ಕಾಲೇಜಿನಲ್ಲಿ ಫಯಾಜ್ ನೇಹಾ ಹಿರೇಮಠನ್ನ ಕೊಲೆ ಮಾಡ್ತಾನೆ. ಇನ್ನು ಸಿಬಿಐನಿಂದ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬರೋಬ್ಬರಿ 99 ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಲಾಗಿತ್ತು. ಹತ್ಯೆಗೆ ಬಳಸಿದಂತಹ ಚಾಕು ಸೇರಿದಂತೆ neha hiremath 2 ಏರ್ ಬ್ಯಾಗ್, ಹಾಗೆ ಚಾಕು, ಐಡಿ, ಪೆನ್, ಪೆನ್ಸಿಲ್, ಇನ್ನು OnePlus mobile, ಹಾಗೆ ಕೊಲೆಗೆ ಬಳಸಿದಂತಹ ಕಾರನ್ನು ಕೂಡ ಸಿಬಿಐ ಅಧಿಕಾರಿಗಳು ಸಂಗ್ರಹಿಸಿಕೊಂಡಿದ್ರು. ಇನ್ನು ಪೆನ್ ಡ್ರೈವ್ ಮತ್ತಿತರ ವಸ್ತುಗಳನ್ನ ವಶಕ್ಕೆ ಪಡೆದುಕೊಂಡು ನೇಹಾ ತಂದೆ ನಿರಂಜನ್ ಹಿರೇಮಠರಿಂದ ಲವ್ ಜಿಹಾದ್ ಶಂಕೆ ಕೂಡ ವ್ಯಕ್ತವಾಗಿತ್ತು. ಈ ಹೇಳಿಕೆ ಲೋಕಸಭಾ ಚುನಾವಣೆ ವೇಳೆ ರಾಜಕೀಯ ವಿಷಯವಾಗಿ ಭಾರಿ ಚರ್ಚೆಗೂ ಕೂಡ ಗ್ರಾಸವಾಗಿತ್ತು.
ಆದರೆ CID ತನಿಖೆಯಲ್ಲಿ ಲವ್ ಜಿಹಾದ್ ನಡೆದಿರುವ ಬಗೆಯ ಯಾವುದೇ ಉಲ್ಲೇಖ ಇಲ್ಲ. ಫಯಾಜ್ ಮತ್ತು ನೇಹಾ 4 ವರ್ಷಗಳ ಕಾಲ ಸ್ನೇಹಿತರಾಗಿದ್ರು ಹಾಗೂ ಕಳೆದ 2 ವರ್ಷಗಳಿಂದ ಪರಸ್ಪರ ಪ್ರೀತಿಸ್ತಾ ಇದ್ರು ಅನ್ನೋದರ ಕುರಿತಾಗಿ CID ತನಿಖೆ ವೇಳೆ ಮಾಹಿತಿ ಸಿಗುತ್ತೆ. ಇನ್ನು ಹತ್ಯೆಗೆ 1 ತಿಂಗಳ ಮುಂಚೆಯಷ್ಟೇ ಪ್ರೀತಿಯನ್ನ ಮುರಿದುಕೊಳ್ಳಲು ನೇಹಾ ಮುಂದಾಗಿದ್ಲು ಹಾಗೂ ಮದುವೆಗೆ ನಿರಾಕರಿಸಿದ್ಲಂತೆ. ಇದೇ ಕಾರಣಕ್ಕೆ ಫಯಾಜ್ ನೇಹಾಳನ್ನ ಹತ್ಯೆ ಮಾಡಿದ್ದಾನೆ ಅಂತ CID ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಈಗ ಪ್ರತಿಪಾದಿಸಿದ್ದಾರೆ. ಪ್ರತಿನಿಧಿ ಕಲ್ಮೇಶ್, ನೇಹಾ ಹಿರೇಮಠ ಕೊಲೆ ಬಗ್ಗೆ ಸದ್ಯ ಈಗ CID ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಮೊದಲಿಗೆ ಪ್ರೀತಿಯನ್ನ ನಿರಾಕರಿಸಿದ್ದಕ್ಕೆ ಈ ಹತ್ಯೆ ನಡೆದಿತ್ತು ಅಂತ ಹೇಳಲಾಗಿತ್ತು. ಬಟ್ ಈಗ ತನಿಖೆಯಲ್ಲಿ ಪ್ರೀತಿಯಲ್ಲ, ಮದುವೆ ನಿರಾಕರಿಸಿದ್ದಕ್ಕೆ ಫಯಾಜ್ ಆಕೆಯನ್ನ ಕೊಲೆ ಮಾಡಿದ್ದಾನೆ ಅನ್ನೋದು ತಿಳಿದು ಬಂದಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ.
ಸಾಕಷ್ಟು neha hiremath ಕೊಲೆ ಪ್ರಕರಣ ದೇಶಾದ್ಯಂತ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡಿತ್ತು. ಈಗ neha hiremath ಅವರ ಕೊಲೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CID ಅಧಿಕಾರಿಗಳು ಒಂದು ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿದ್ದಾರೆ. 483 ಪುಟಗಳ ಅಷ್ಟು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆಯಾಗಿದ್ದು, ಇದರಲ್ಲಿ ಸ್ಪಷ್ಟವಾಗಿ ಚಾರ್ಜ್ ಶೀಟ್ ನಲ್ಲಿ ನೇಹಾ ಅವಳ ಕೊಲೆಗೆ ನಿಖರವಾದ ಕಾರಣವನ್ನ ಸ್ಪಷ್ಟಪಡಿಸಿದ್ದಾರೆ ಎಂಬ ಮಾಹಿತಿ ನಮಗೆ ಲಭ್ಯ ಆಗಿದೆ. ಆದರೆ ಕೊಲೆಯಾದ ತಕ್ಷಣ ಏನು ನೇಹಾ ಅವಳ ಬಿಯುಬಿಯ ಆವರಣದಲ್ಲಿ ಕೊಲೆಯಾಗಿತ್ತು. ಕೊಲೆಯ ಆದ 2024 ಏಪ್ರಿಲ್ 18 ಸಂಜೆ 4:40 ವೇಳೆಗೆ ಚಾಕುವಿನಿಂದ ಮನಬಂದಂತೆ ಚುಚ್ಚಿ ಕೊಲೆ ಮಾಡಿದ ಫಯಾಜನ್ಗೆ ಈ ಕೊಲೆಗೆ ಸಂಬಂಧಪಟ್ಟಂತೆ ಈಗ ಸುದೀರ್ಘವಾದಂತ ಒಂದು 483 ಪುಟಗಳ ಚಾರ್ಜ್ ಶೀಟ್ ಅನ್ನ ಅಧಿಕಾರಿಗಳು ಸಲ್ಲಿಸಿರುವುದು. ಈ ಕುರಿತಂತೆ ಆ ಚಾರ್ಜ್ ಶೀಟ್ ನಲ್ಲಿ ಬಹಳ ಪ್ರಮುಖ ಅಂಶಗಳು ಲಭ್ಯವಾಗಿವೆ. ಆದ್ರೆ ಒಂದು ಏನು ನೇಹಾಳ ತಂದೆ, ಅವರ ಗೆಳತಿಯರಿರ್ಬೋದು ಮತ್ತು ಕೆಲ ಸಂಘಟನೆಗಳು ಇದೊಂದು ಲವ್ ಜಿಹಾದ್ ಹಿನ್ನೆಲೆಯಲ್ಲಿ ಆದಂತ ಕೊಲೆ ಎಂಬ ಗಂಭೀರ ಆರೋಪಣ ಮಾಡಿದ್ರು. ಈ ಎಲ್ಲ ಅಂಶಗಳು ಸಹ ಸಾಕಷ್ಟು ಸದ್ದನ ಮಾಡಿತ್ತು. ಅದು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಪ್ರಕರಣ ಬೇರೆ ಬೇರೆ ಕಾರಣಕ್ಕೆ ತಿರುಗಿತ್ತು, ಅದು ರಾಜಕೀಯ ಪ್ರೇರಿತವಾಗಿ ತಿರುಗಿತ್ತು. ಆದ್ರೆ ಎಲ್ಲ ಒಂದ್ ಕಡೆ ಇಡೀ ಈ ಪ್ರಕರಣ ಈಗ ಮತ್ತೆ ಬೇರೆ ದಿಕ್ಕನ್ನ ಬದಲಿಸ್ತಕ್ಕದ್ದು. ಈ ಚಾರ್ಜ್ ಶೀಟ್ ನಲ್ಲಿ ಇರತಕ್ಕಂಥ ಅಂಶಗಳನ್ನ ಗಮನಿಸಿದಾಗ ಇದು ಎಲ್ಲೇ ಒಂದು ಲವ್ಗೆ ಸಂಬಂಧಪಟ್ಟಂತ, ಪ್ರೀತಿಗೆ ಸಂಬಂಧಪಟ್ಟಂತೆ, ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದಂತ ಕೊಲೆ ಎಂಬ ಸ್ಪಷ್ಟವಾದ ವಿಚಾರವನ್ನ ಇಂದಿನ ಚಾರ್ಜ್ ಶೀಟ್ ನಲ್ಲಿ ನಾವು ನೋಡ್ತಾ ಇರ್ಬೋದು. ಏನು ನೇಹಾ ಮತ್ತು ಫಯಾಜ್ ಪರಸ್ಪರ ಪ್ರೀತಿ ಮಾಡ್ತಿದ್ರು. ಕಳೆದ 4 ವರ್ಷಗಳಿಂದ ಅವರು ಬಹಳ ಅತ್ಯಂತ ಸ್ನೇಹಿತರಾಗಿದ್ರು. ನಂತರ 2 ವರ್ಷಗಳ ನಂತರ ಅವರ ಪ್ರೀತಿ ಅಂಕುರವಾಗಿತ್ತು. ಆ ಪ್ರೀತಿ ಮದುವೆಗೂ ತಿರುಗಿತ್ತು. ಆದ್ರೆ ಎಲ್ಲ ಒಂದ್ ಕಡೆ ಇವಳು ಆ ನೇಹಾ ಫಯಾಜ್ನನ್ನ ಪ್ರೀತಿ ಮಾಡಲ್ಲ ಅಥವಾ ಮದುವೆ ಆಗಲ್ಲ ಎಂಬ ಕಾರಣಕ್ಕೋಸ್ಕರ ಈ ರೀತಿಯಾದಂತ ಕೊಲೆಗೆ ಸಂಚು ಮಾಡಿದ್ದ ಎಂಬ ಮಾಹಿತಿ ಈ ಚಾರ್ಜ್ ಶೀಟ್ ನಲ್ಲಿ ಲಭ್ಯ ಆಗ್ತಿರಕ್ಕದ್ದು. ನೇಹಾಳ ಪಾಲಕರು ಈ ಹಿಂದೆ ಸಂಶಯ ವ್ಯಕ್ತಪಡಿಸಿದ ನಂತರ ಈ ರೀತಿಯಾದಂತಹ ಸಾಕಷ್ಟು ಪ್ರತಿಭಟನೆ, ಆಕ್ರೋಶ, ಜೊತೆಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಕೇಂದ್ರ ರಾಜ್ಯ ಸರ್ಕಾರಗಳು ಪರಸ್ಪರ ಆರೋಪ ಪ್ರತ್ಯಾರೋಪಗಳಲ್ಲಿ ಈ ರೀತಿಯಾಗಿತ್ತು. ನಂತರ ಈಗ ಚಾರ್ಜ್ ಶೀಟ್ ನಲ್ಲಿ ಇರ್ತಕ್ಕಂಥ ಅಂಶಗಳನ್ನು ಗಮನಿಸಿದಾಗ ಸಾಕಷ್ಟು ಅಂಶಗಳನ್ನ ಸಹ CID ಅಧಿಕಾರಿಗಳು ಕಲೆ ಹಾಕಿರೋದು, ಪ್ರತ್ಯೇಕ ಸಾಕ್ಷಿಗಳು, CCTV ದೃಶ್ಯಾವಳಿಗಳು, ಮರಣೋತ್ತರ ಶವ ಪರೀಕ್ಷೆ ಕೈಗೊಂಡ ವೈದ್ಯರ ತಜ್ಞರ ವರದಿ ಆಧಾರ ಮತ್ತು ಆರೋಪಿ ಫಯಾಜ್ ವಿರುದ್ಧ IPC section 302 ಮರಣದಂಡನೆ ಇಲ್ಲವೇ ಜೀವಾವಧಿ ಶಿಕ್ಷೆಗೆ ಸಂಬಂಧಪಟ್ಟಂತೆ ಉಲ್ಲೇಖ ಮಾಡಿದ್ದಾರೆ ಎಂಬ ಮಾಹಿತಿ ಲಭ್ಯ ಆಗ್ತದೆ. 341 ಏನು ಒಂದು ತಿಂಗಳ ಜೈಲು ಶಿಕ್ಷೆ ಇರ್ಬೋದು ಮತ್ತು 586 ಏನಿದು ಜೀವ ಬೆದರಿಕೆಯಾಗಿ ಈ ಒಂದು ಆರೋಪ, ಈ ಒಂದು ಶಿಕ್ಷೆಯನ್ನು ಕೊಡ್ಬೋದು ಎಂಬ ಆರೋಪ ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಸಹ ಉಲ್ಲೇಖ ಆಗಿರ್ತಕ್ಕಂಥದ್ದು ಮಾಹಿತಿ ಲಭ್ಯ ಆಗ್ತದೆ. ಯಾಕಂದ್ರೆ ಆರೋಪಿ ಫಯಾಜ್ ಮತ್ತು ನೇಹಾ 2020-21ರಲ್ಲಿ ಹುಬ್ಬಳ್ಳಿಯ PC Japan ಕಾಲೇಜಿನ BCA ಅಧ್ಯಯನ ಮಾಡ್ತಿದ್ದಾಗ ಸಹಪಾಠಿಗಳಾಗಿದ್ದರು. ಇಬ್ಬರು ಆರಂಭದಲ್ಲಿ ಸ್ನೇಹಿತರಾಗಿದ್ದರು. ಆದ್ರೆ ಯಾವುದೇ ರೀತಿಯ ಪರಸ್ಪರ ಅವರ ಮಧ್ಯೆ ಪ್ರೀತಿ ಅಂಕುರವಾಗಿರಲಿಲ್ಲ, ಪ್ರೀತಿ ಆಗಿರಲಿಲ್ಲ. ನಂತರ 2022ರಲ್ಲಿ ಕ್ರಮೇಣ ಆ ಸ್ನೇಹ ಪ್ರೀತಿಗೆ ತಿರುಗಿತು. 2024ರ ಮಾರ್ಚ್ ವೇಳೆಯಲ್ಲಿ ಇಬ್ಬರು ಯಾವುದೋ ವೈಯಕ್ತಿಕ ಕಾರಣಕ್ಕೋಸ್ಕರ ಮನಸ್ತಾಪ ಆಯಿತು ಎಂಬ ಉಲ್ಲೇಖ ಈ ಚಾರ್ಜ್ ಶೀಟ್ ಇದೆ ಎಂಬ ಮಾಹಿತಿ ಲಭ್ಯ ಆಗ್ತದೆ. ಇದರಿಂದ ಬೇಸತ್ತ ನೇಹಾನ ಪ್ರಿಯಕರ ಫಯಾಜ್ ಈ ರೀತಿ ವೈಮನಸ್ಸು ಉಂಟಾದಾಗ ಇಬ್ಬರು ಮಾತನ್ನು ಬಿಟ್ಟಿದ್ರು, ಜಗಳಕ್ಕೆ ಕಾರಣ ಆಗಿತ್ತು. ನಂತರ ಏಕಾಏಕಿ ಫಯಾಜ್ನನ್ನ ನೇಹಾ ನಿರ್ಲಕ್ಷ್ಯ ಮಾಡಿದರು ಎಂಬ ಆರೋಪ ಇದರಲ್ಲಿ ಇತ್ತು. ಆದ್ರೆ ಈ ಎಲ್ಲ ಉಲ್ಲೇಖಗಳು ಸಹ ಚಾರ್ಜ್ ಶೀಟ್ ನಲ್ಲಿವೆ. 2024ರ ಏಪ್ರಿಲ್ 18ರ ಸಂಜೆ ಏನು ಕೊಲೆ ಮಾಡ್ಲಿಕ್ಕೆ ಯಾವ ರೀತಿ ಈತ ಪ್ರಿಪೇರ್ ಆಗಿದ್ದ, ಎಲ್ಲಿ ಚಾಕುನ ಖರೀದಿ ಮಾಡಿದ್ದ ಮತ್ತು ಯಾವ ರೀತಿ ಕೊಲೆಗೆ ಸ್ಕೆಚ್ ಹಾಕಿದ್ದ ಎಂಬುದರ ಬಗ್ಗೆನೂ ಸ್ಪಷ್ಟತೆ ಇದೆ. ಮತ್ತು ನನ್ನನ್ನ ಮದುವೆ ಆಗೋದಿಲ್ಲ ಏಕೆ, ಈಗ ನಿನ್ನ ಬಿಡುವುದಿಲ್ಲ ಅಂತ ಆ ಒಂದು ನೇಹಾಳನ್ನು ಸಹ ಈ ಫಯಾಜ್ ಈ ರೀತಿಯಾದಂತ ಹೆದರಿಕೆ ಹಾಕಿದ. ಹಾಡುವಾಗಲೇ ಆ ಒಂದು ಕ್ಯಾಂಪಸ್ BB campus ನಲ್ಲಿ ಈ ರೀತಿ ಕೊಲೆ ಮಾಡಿ ಹೋದ ನಂತರ ಅಲ್ಲಿಯ ಸಾಕ್ಷ್ಯಾಧಾರಗಳು ಕಲೆ ಹಾಕಿದ್ದಾರೆ. ಜೊತೆಗೆ BVB ಕಾಲೇಜಿನ ಪ್ರೊಫೆಸರ್ ಇರ್ಬೋದು, ಆ ನೇಹಾನ ಸಹಪಾಠಿಗಳು, ಫಯಾಜನ ಸಹಪಾಠಿಗಳು, ನೇಹಾನ ತಂದೆ ತಾಯಿ, ಅವ್ರ ಸಂಬಂಧಿಕರು ಮತ್ತು ನೇಹಾಳ ರಕ್ತ ಮಾದರಿಗಳಿರ್ಬೋದು ಮತ್ತು ಆತ ಏನು ಖರೀದಿ ಮಾಡಿದಂತ ಕೊಲೆಗೆ ಖರೀದಿ ಮಾಡಿದಂತ ಚಾಕುವಿನ ಮಾದರಿಯನ್ನೆಲ್ಲವನ್ನ ಸಂಗ್ರಹ ಮಾಡಿ ಈ ಚಾರ್ಜ್ ಶೀಟ್ ನ ಜೊತೆಗೆ ಒಂದು ಲಭ್ಯ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರು. ಮತ್ತು ಫಯಾಜ್ ಕೊಲೆ ಮಾಡಲು ಬರುವಾಗ ತಾನು ತೆಗೆದುಕೊಂಡು ಬಂದಿದ್ದ Active Honda KA 24 Y 5781 ಅನ್ನ ಪೊಲೀಸರು ವಶಪಡಿಸಿದ್ದಾರೆ. ಯಾಕಂದ್ರೆ ಕೊಲೆ ಆದ ನಂತರ ಕೊಲೆ ಸ್ಥಳದಲ್ಲಿ ಆ ಒಂದು ವೆಹಿಕಲ್ ಅನ್ನ ಫಯಾಜ್ ಬಿಟ್ಟು ಪರಾರಿಯಾಗಿದೆ ಎಂಬ ಬಗ್ಗೆ ಇದರಲ್ಲಿ ಉಲ್ಲೇಖ ಆಗಿದೆ. ಆದ್ರೆ ಯಾವುದೇ ರೀತಿಯಾಗಲೂ ಬಹಳ ಪ್ರಮುಖವಾಗಿ ನಾವು ಗಮನ ಹರಿಸಬೇಕಾಗ್ತದೆ, ಈ ಚಾರ್ಜ್ ಶೀಟ್ ನಲ್ಲಿ ಲವ್ ಜಿಹಾದ್ ಬಗ್ಗೆ ಯಾವುದೇ ಉಲ್ಲೇಖ ಮಾಡಿಲ್ಲ ಅನ್ನೋದು. ಯಾಕೆಂದ್ರೆ neha hiremath ಅವರ ತಂದೆ ನಿರಂಜನ್ ಬಹಳ ಗಂಭೀರ ಆರೋಪ ಮಾಡಿದ್ರು, ಕೊಲೆ ಆದ ದಿನವೇ ಇದೊಂದು ಲವ್ ಜಿಹಾದ್ ಹಿನ್ನೆಲೆಯಲ್ಲಿ ಆದಂತ ಕೊಲೆ, ಆದ್ರಿಂದ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು, ಇದೊಂದು ಮಾದರಿ ಆಗ್ಬೇಕು. ಯಾಕಂದ್ರೆ ಈ ರೀತಿಯಂತ ಅಮಾನುಷವಾಗಿ ನನ್ನ ಮಗಳನ್ನ ಕೊಲೆ ಮಾಡಿದ್ದಾನೆ. ಒಂದು ಕೊಲೆಗೆ ಕೇವಲ ಫಯಾಜ್ ಅಷ್ಟೇ ಅಲ್ಲ, ಫಯಾಜ್ ಹಿಂದ್ಗಡೆ ಒಂದು ವ್ಯವಸ್ಥಿತವಾದ ಸಂಚು ಇತ್ತು, ಒಂದು ತಂಡ ಇದೆ, ಅವರಿಗೆ ಕೊಲೆ ಆಗ್ಬೇಕು. ಮತ್ತು ಅವರು ಸಾಕಷ್ಟು ಹೆಸರನ್ನು ಕೊಟ್ಟಿದ್ರು, ಅವರನ್ನ ಸಹ ವಿಚಾರಣೆಯನ್ನ ಪೊಲೀಸರು ಮಾಡಿದ್ರು, ಕೆಲವರನ್ನ ವಿಚಾರಣೆ ಮಾಡಿ ಕೈ ಬಿಟ್ಟಿದ್ರು. ಅದರಿಂದ ಈ ಎಲ್ಲ ಕಾರಣ ಇಟ್ಟುಕೊಂಡು ನನ್ನ ಮಗಳನ್ನ ಲವ್ ಜಿಹಾದನ ಹೆಸರಿನಲ್ಲಿ ಸಿಗಿಸಿಕೊಂಡು ಕೊಲೆ ಮಾಡಲಾಗಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಪೊಲೀಸರು ಆ ಆಂಗಲ್ ಮೇಲೆ ತನಿಖೆ ಮಾಡಿದ್ದಾರೆ. ಮತ್ತೆ ಎಲ್ಲ ಒಂದ್ ಕಡೆ ಚಾರ್ಜ್ ಶೀಟ್ ನಲ್ಲಿ ಈ ರೀತಿಯಾದಂತ ವ್ಯತಿರಿಕ್ತವಾದಂತ ಮಾಹಿತಿ ಲಭ್ಯ ಆಗಿರೋದ್ರಿಂದ ನೇಹಾ ತಂದೆ ಇರಬಹುದು ಮತ್ತು ಇನ್ನಿತರ ಸಂಘಟನೆಗಳು ಯಾವ ಕ್ರಮ ಕೈಗೊಳ್ತವೆ ಅಥವಾ ಯಾವ ನಿರ್ಧಾರ ತೆಗೆದುಕೊಳ್ತವೆ ಎಂಬುದನ್ನು ಕಾದು ನೋಡ್ಬೇಕಾಗಿದೆ. ಯಾಕಂದ್ರೆ ನಾವು ನಿನ್ನೆ ಸಹ ನಿರಂಜನ್ ಹಿರೇಮಠರನ್ನ ಮಾತನಾಡಿಸಿದಾಗ ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಉಲ್ಲೇಖ ಮಾಡಲಾಗಿದೆ, ಆ ಚಾರ್ಜ್ ಶೀಟ್ ಲಭ್ಯ ಆದ ನಂತರ ನಾನು ಪ್ರತಿಕ್ರಿಯೆ ಕೊಡ್ತೇನೆ. ಆದ್ರೆ ಚಾರ್ಜ್ ಶೀಟ್ ಅನ್ನ ಸಮಯ ಸರಿಯಾಗಿ ಪೊಲೀಸರು ಮತ್ತು ಸರ್ಕಾರ ಪ್ರೊಡ್ಯೂಸ್ ಮಾಡಿದೆ, ಅದಕ್ಕೆ ನಾನು ಖಂಡಿತವಾಗ್ಲೂ ಸ್ವಾಗತ ಮಾಡ್ತೇನೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನನಗೆ ಸಾಕಷ್ಟು ಸಹಾಯ ಮಾಡಿತು. ಆದ್ರೆ ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಮಾಹಿತಿ ನನಗೆ ಇನ್ನೂ ಲಭ್ಯವಾಗಿಲ್ಲ. ನನ್ನ ವಕೀಲರಿರ್ಬೋದು ಮತ್ತು ಸಂಬಂಧಪಟ್ಟಂತ ಕಾನೂನು ತಜ್ಞರ ಜೊತೆ ಮಾಹಿತಿಯನ್ನು ತೆಗೆದುಕೊಂಡು ನಾವು ಕಾನೂನು ಹೋರಾಟ ಜೊತೆಗೆ ಮುಂದೆ ಯಾವ ರೀತಿಯ ರೂಪುರೇಷೆಗಳನ್ನ ಮಾಡಬೇಕು ಅನ್ನೋ ಬಗ್ಗೆನೂ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ರೆ ನಿಜಕ್ಕೂ ಈ ಚಾರ್ಜ್ ಶೀಟ್ ನಲ್ಲಿ ಇರ್ತಕ್ಕಂಥ ಉಲ್ಲೇಖವಾದಂತಹ ಮಾಹಿತಿ ನೋಡಿದಾಗ ಬಹಳ ಸಾಕಷ್ಟು ಆತಂಕಕಾರಿ ಬೆಳವಣಿಗೆಗಳು ಈಗ ನೇಹಾನ ತಂದೆಗೆ ಆಗಿರೋದು.
Okay,
ಅದರಿಂದ ಚಾರ್ಜ್ ಶೀಟಿನ ಪ್ರತಿ ಲಭ್ಯ ಸಿಕ್ಕ ನಂತರ ಯಾವೆಲ್ಲ ಕ್ರಮ ಆಗ್ತದೆ ಮತ್ತು ಈ ಕುರಿತಂತೆ ಇನ್ನು ನೇಹಾರ ತಂದೆ ಮತ್ತು ಪೋಷಕರು ಯಾವ ಕ್ರಮ ಕೈಗೊಳ್ತಾರೆ, ಯಾವ ದಿಕ್ಕಿನಲ್ಲಿ ಹೋರಾಟ ಮಾಡ್ತಾರೆ ಅಥವಾ ಈ ಒಂದು ಚಾರ್ಜ್ ಶೀಟ್ ಅನ್ನ ಅಥವಾ ಪೊಲೀಸರು ತೆಗೆದುಕೊಂಡಂತ ನಿರ್ಧಾರನ ಸ್ವಾಗತ ಮಾಡ್ತಾರೆ ಎಂಬುದನ್ನ ಕಾದು ನೋಡ್ಬೇಕಾಗ್ತದೆ.
yes, thank you ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.